ಸ್ನೇಹಿತರೆ ನಮಸ್ಕಾರ. ಹಾಸನದ ಪೆನ್ಡ್ರೈವ್ ಪ್ರಕರಣ ಎರಡು ಮಹತ್ವದ ತಿರುವುಗಳನ್ನು ಪಡೆದುಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದಾದ್ಯಂತ ಭಾರೀ ಚರ್ಚೆಗಳು ನಡೀತಾ ಇದ್ದಾವೆ. ಯಾರು ಆ ರಾಜಕಾರಣಿ, ಯಾರು ಆ ಯುವ ರಾಜಕಾರಣಿ, ಆತ ಐದು ವರ್ಷದಲ್ಲಿ ಜನಸೇವೆಯನ್ನ ಮಾಡೋದು ಬಿಟ್ಟು ಮಾಡಿದ್ದು ಬರೀ ಮಂಚದ ಸೇವೆಯನ್ನ ಮಾತ್ರನಾ? ಜೊತೆಗೆ ಈ ಬಗ್ಗೆ ಆ ಕುಟುಂಬಸ್ಥರು, ಆ ಯುವ ರಾಜಕಾರಣಿಯ ಕುಟುಂಬಸ್ಥರು ಮೌನವಾಗಿ ಇರೋದು ಯಾಕೆ? ಜೊತೆಗೆ ಊರಿಗಿಂತ ಮುಂಚೆ ಹೋಗಿ ಸ್ಟೇ ತಂದಿರುವಂಥ ಉದ್ದೇಶ ಏನು? ಇವೆಲ್ಲದೂ ಕೂಡ ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರನ್ನ ಮತ್ತು ದೇವೇಗೌಡರನ್ನ ಹಾಗೇನೆ ಎಚ್ ಡಿ ರೇವಣ್ಣ ಅವರನ್ನ ಯಾವಾಗ ಎಚ್ ಡಿ ಯಾವಾಗ ಡಿ ಕೆ ಶಿವಕುಮಾರ್ ಬ್ರದರ್ಸ್ ಜರಿಯೋದಕ್ಕೆ ಶುರು ಮಾಡಿದ್ರೋ ಆಗ ಒಂದಷ್ಟು ಜನರಿಗೆ ಒಂದು ಚಿಕ್ಕ ಹಿಂಟ್ ಸಿಕ್ಕಿತ್ತು. ಈಗ ಇದಕ್ಕೆ ಪೂರಕವಾಗಿ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಒಂದು ಟ್ವೀಟ್ ಮಾಡೋದ್ರ ಮೂಲಕ ಭಾರೀ ಬೆಳವಣಿಗೆ ಮತ್ತು ಭಾರೀ ಸಂಚಲನಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಮೂಲಕ ಈ ಪ್ರಕರಣ ಈ ಪ್ರಕರಣಕ್ಕೂ ಮತ್ತು ಈ ಹಾಲಿ ಸಂಸದ ಆಗಿರುವಂತಹ ಮತ್ತು ಈ ಬಾರಿ ಅಭ್ಯರ್ಥಿಯೂ ಕೂಡ ಆಗಿರುವಂತಹ ಪ್ರಜ್ವಲ್ ರೇವಣ್ಣಗೆ ಲಿಂಕ್ ಇದೆ ಅನ್ನೋದನ್ನ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಬಹಿರಂಗಪಡಿಸಿದ್ದಾರೆ. ಹೌದು, ಈ ಮೂಲಕ ಈ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ದೊಡ್ಡ ಸಂಚಲನವೇ ನಡೆಯುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಆದ್ರೆ ಅದಕ್ಕಿಂತ ಮುಂಚೆನೆ ಈ ಅಪ್ಪ ಎಸ್ಕೇಪ್ ಆಗಿದ್ದಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಏನಿದು, ಏನಾಗ್ತಿದೆ ಈ ಪ್ರಕರಣದಲ್ಲಿ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಹಾಸನದಲ್ಲಿ ಭಾರಿ ಚರ್ಚೆ ಆಗ್ತಿರುವಂತ ಒಂದು ವಿಚಾರ ಏನು ಅಂತ ಹೇಳಿದ್ರೆ ಪೆನ್ ಡ್ರೈವ್ನ ವಿಚಾರ. ಹೌದು, ಈ ಸಂಬಂಧ ಒಂದು ಕಡೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ವಿಡಿಯೋಸ್ಗಳು, ಫೋಟೋಸ್ಗಳು ಶೇರ್ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಈ ವಿಡಿಯೋದಲ್ಲಿ ಫೋಟೋದಲ್ಲಿ ಇರುವಂತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಭಾರಿ ಕುತೂಹಲ, ಚರ್ಚೆಗಳು ಸಹಜವಾಗಿ ಇದೆ. ಇನ್ನು ಕೂಡ ಅದರ ಬಗ್ಗೆ ಪೊಲೀಸರು ತನಿಖೆ ನಡೆಸಿ ಅದರಲ್ಲಿ ಇರೋದು ಇವರೇ ಅಂತ ಹೇಳ್ಬಿಟ್ಟು ಸಾಬೀತನ್ನ ಪಡಿಸಬೇಕು. ಆ ಕಾರಣಕ್ಕೋಸ್ಕರ ಈಗ ಸ್ವತಃ ಸರ್ಕಾರವೇ ಜೆ ಡಿ ಎಸ್ಗೆ ಒಂದು ದೊಡ್ಡ ಶಾಕನ್ನೇ ಕೊಟ್ಟಿದೆ. ಹೌದು, ಹಾಸನದ ಈ ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಮಹತ್ವವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಶನಿವಾರ ರಾತ್ರಿಯೇ ರಾತ್ರೋರಾತ್ರಿಯೇ ಎಸ್ ಐ ಟಿ ರಚನೆಗೆ ಆದೇಶವನ್ನು ಹೊರಡಿಸಿದೆ. ಆದೇಶವನ್ನು ಹೊರಡಿಸ್ಬಿಟ್ಟು ಈ ಬಗ್ಗೆ ಒಂದು ಸುದೀರ್ಘವಾದಂಥ ವಿಚಾರಣೆಯನ್ನು ನಡೆಸಿ ಸಂಪೂರ್ಣ ಮಾಹಿತಿಯನ್ನ ಸಂಪೂರ್ಣ ಮಾಹಿತಿಯನ್ನ ಕೊಡಬೇಕು ಮತ್ತು ಇದರ ಬಗ್ಗೆ ಇದರ ಬಗ್ಗೆ ಏನೆಲ್ಲ ಇನ್ಫಾರ್ಮೇಷನ್ಸ್ಗಳು ಸಿಕ್ಕಿದ್ದಾವೆ, ಅಂದರೆ ತನಿಖೆ ಸಂದರ್ಭದಲ್ಲಿ ಸಿಗುವಂಥ ಇನ್ಫಾರ್ಮೇಷನ್ಸ್ ಏನಿದೆ ಮತ್ತು ಇದರ ಹಿಂದೆ ಯಾರ್ಯಾರಿದ್ದಾರೆ, ಇವೆಲ್ಲದರ ಬಗ್ಗೆನೂ ಕೂಡ ಒಂದು ಸಮಗ್ರವಾದಂಥ ತನಿಖೆ ನಡೆಸಿ ಈ ಬಗ್ಗೆ ಒಂದು ರಿಪೋರ್ಟನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಆದೇಶವನ್ನು ಹೊರಡಿಸಿದ್ದಾರೆ. ಈ ಮೂಲಕ ದೇಶದಾದ್ಯಂತ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥ ಒಂದು ವಿಚಾರಕ್ಕೆ ಒಂದು ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದು ಕೂಡ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂಥ ಪ್ರಜ್ವಲ್ ರೇವಣ್ಣಗೆ ಸಿ ಎಂ ಸಿದ್ದರಾಮಯ್ಯ ಇಂಥದ್ದೊಂದು ಆಘಾತ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಅಂತಹ ಶಾಕ್ ಇದು.
ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡವನ್ನು ರಚಿಸಲು ಸರ್ಕಾರ ತೀರ್ಮಾನಿಸಿದೆ ಅಂತಲೇ ಸಿದ್ದರಾಮಯ್ಯ ತಮ್ಮ ಟ್ವೀಟನ್ನು ಶುರು ಮಾಡ್ತಾರೆ. ಹೆಡ್ಡರನ್ನು ಹೀಗೆ ಕೊಟ್ಬಿಟ್ಟು ನಂತರ ಹಾಸನ ಜಿಲ್ಲೆಯಲ್ಲಿ ಅಶ್ಲೀಲ ವಿಡಿಯೋ ತುಣುಕುಗಳು ಹರಿದಾಡ್ತಿದ್ದು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖೆ ನಡೆಸುವಂತೆ ಮಹಿಳಾ ಆಯೋಗದ ಅಧ್ಯಕ್ಷರು ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ರು. ಅವರ ಮನವಿಗೆ ಸ್ಪಂದಿಸಿ ಈ ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟು ಹ್ಯಾಶ್ಟ್ಯಾಗ್ನಲ್ಲಿ ಮತ್ತೆ ಪ್ರಜ್ವಲ್ ರೇವಣ್ಣ ಅವರ ಹೆಸರನ್ನು ಉಲ್ಲೇಖ ಮಾಡಿ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ಒಂದು ಟ್ವೀಟನ್ನು ಮಾಡ್ತಾರೆ. ಅಲ್ಲಿಗೆ ಒಂದು ಅನುಮಾನ ಬರುತ್ತೆ, ಹಾಗಾದರೆ ಈ ವಿಡಿಯೋದಲ್ಲಿ ಇರೋದು ಮತ್ತು ಈ ಪೆನ್ ಡ್ರೈವ್ ಸಂಬಂಧಪಟ್ಟಿರೋದು ಕೇವಲ ಪ್ರಜ್ವಲ್ ರೇವಣ್ಣಗ ಅಂತ ಹೇಳಿ. ಹೌದು, ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದಂತಹ ಪೆನ್ ಡ್ರೈವ್ ಇದು ಅನ್ನೋದು ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಖಚಿತಪಡಿಸಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಯಾವ ಡೌಟ್ ಕೂಡ ಉಳಿದಿಲ್ಲ. ಯಾಕಂತ ಹೇಳಿದ್ರೆ ಸ್ವತಃ ಸಿ ಎಂ ಅವರೇ ಖಚಿತಪಡಿಸಿದ ಮೇಲೆ ಮತ್ತೆ ಯಾವ ಅನುಮಾನ ಅಲ್ವಾ? ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಕನ್ಕ್ಲೂಷನ್ ಸಿಕ್ಕಿದಂಗೆ ಆಯಿತು. ಅಂದರೆ ಈಗ ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದ ಈ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಒಂದು ವಾರದಿಂದ ಈ ವಿಡಿಯೋ ಎಲ್ಲ ಕಡೆಯೂ ಕೂಡ ಪೆನ್ ಡ್ರೈವ್ಗಳು, ಫೋಟೋಸ್ಗಳು ಎಲ್ಲವೂ ಕೂಡ ಹರಿದಾಡ್ತಾ ಇತ್ತು. ಆದರೆ ಈಗ ಈಗ ವಿಡಿಯೋ ಪೆನ್ ಡ್ರೈವ್ನಲ್ಲಿ ಹಾಕಿ ಹಾಸನದ ಹಾದಿ ಬೀದಿಗಳಲ್ಲಿ ಚೆಲ್ಲಾಡ್ತಿದ್ದಾರೆ ಅನ್ನುವಂಥ ಆರೋಪಕ್ಕೆ ಒಂದು ತಿಲಾಂಜಲಿ ಇಡುವಂಥ ಮತ್ತು ಈ ಬಗ್ಗೆ ಒಂದು ಸರಿಯಾದಂಥ ತನಿಖೆ ನಡೆಸುವಂತೆ ಸರ್ಕಾರ ಆದೇಶವನ್ನು ಹೊರಡಿಸೋದ್ರ ಮೂಲಕ ಪ್ರಜ್ವಲ್ ರೇವಣ್ಣಗೆ ಮತ್ತು ಕುಮಾರಸ್ವಾಮಿಯ ದೇವೇಗೌಡರ ರೇವಣ್ಣನವರ ಇಡೀ ಫ್ಯಾಮಿಲಿಗೆ ದೊಡ್ಡ ಶಾಕನ್ನೇ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ congress ನಾಯಕರು ಈ ವಿಚಾರನ ಹಿಡಿದು ಜೆ ಡಿ ಎಸ್ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಂತ್ರಸ್ತ ಮಹಿಳೆಯರು ಈ ದೂರನ್ನು ನೀಡಿ ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇಷ್ಟೆಲ್ಲ ಆಘಾತಗಳ ನಡುವೆ ಸಿ ಎಂ ಸಿದ್ದರಾಮಯ್ಯ ಸ್ವತಃ ಪ್ರಜ್ವಲ್ ರೇವಣ್ಣ ಅವರ ಒಂದು ಹೆಸರನ್ನು ಉಲ್ಲೇಖ ಮಾಡೋದ್ರ ಮೂಲಕ ಈ ಕುರಿತು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಇನ್ನು ಸಿ ಎಂ ಸಿದ್ದರಾಮಯ್ಯನವರು ಇಲ್ಲಿ ಯಾವಾಗ ಪ್ರಜ್ವಲ್ ರೇವಣ್ಣನವರ ಹೆಸರನ್ನು ಉಲ್ಲೇಖ ಮಾಡಿದ್ರೋ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವೇ ನಡೀತಾ ಇದೆ. ಇದಕ್ಕಿಂತ ಮುಂಚೆ D C M D K Shivakumar ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಈ ಬಗ್ಗೆ ಮಾತನಾಡಿದರು. ಹಾಗಾದರೆ ಈ ಪೆನ್ ಡ್ರೈವ್ ಅಂದರೆ ಕುಮಾರಸ್ವಾಮಿ ಅವತ್ತೆಲ್ಲ ತೋರಿಸಿದ್ರಲ್ಲ, ಪೆನ್ ಡ್ರೈವ್ ಜೋಬೊಳಗೆ ಇದ್ದಂಥ ಪೆನ್ ಡ್ರೈವನ್ನು ಎತ್ತಿ ಎತ್ತಿ ತೋರಿಸಿದ್ರಲ್ಲ, ಆ ಪೆನ್ ಡ್ರೈವ್ ಇದೇನಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮೊನ್ನೆ ಕೇಳಿದರು. ಜೊತೆಗೆ ತಾವು ಮಾತನಾಡೋದಕ್ಕಿಂತ ಮುಂಚೆ ತಮ್ಮ ಮನೆತನ, ತಮ್ಮ ಮನೆಯಲ್ಲಿ ನಡೀತಿರುವಂಥ ಘಟನೆಗಳ ಬಗ್ಗೆನೂ ಕೂಡ ಸ್ವಲ್ಪ ಆಲೋಚನೆ ಮಾಡಿ ಮಾತನಾಡಬೇಕು ಅಂತ ಹೇಳ್ಬಿಟ್ಟು ಕಾಲೆಳೆಯುವಂಥ ಕೆಲಸವನ್ನು ಕೂಡ ಅವತ್ತು ಮಾಡಿದ್ರು ಸ್ವತಃ ಡಿ ಕೆ ಬ್ರದರ್ಸ್. ಈಗ ಇದಕ್ಕೆ ಪೂರಕವಾಗಿ ಇಲ್ಲಿ ಒಂದು ರೀತಿಯಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸುವಂಥ ಮುನ್ಸೂಚನೆಯನ್ನು ರಾಜ್ಯ ಸರ್ಕಾರ ತೋರಿಸಿದೆ. ಇವಿಷ್ಟು ಒಂದು ಕಡೆ ಆಗ್ತಿದೆ ಕರೆಕ್ಟು. ಇದ್ರ ಬೆನ್ನಲ್ಲೇ ಈ ಅಪ್ಪ ಮಾತ್ರ ಈಗ ಹಾಸನವನ್ನು ಬಿಟ್ಟು ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೌದು, ಯಾವಾಗ ಸರ್ಕಾರ ಎಸ್ ಐ ಟಿ ರಚನೆ ಮಾಡುತ್ತೆ ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದೆ ಅನ್ನುವಂಥ ಮಾಹಿತಿ ಸ್ವತಃ ಪ್ರಜ್ವಲ್ ರೇವಣ್ಣನವರಿಗೆ ಗೊತ್ತಾಗುತ್ತೋ ಇಮಿಡಿಯೇಟ್ಲಿ ಈ ಮನುಷ್ಯ ಇಲ್ಲಿಂದ ಇಲ್ಲಿಂದ ಕರ್ನಾಟಕವನ್ನು ಬಿಟ್ಟು ಫಾರಿನ್ಗೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದು ಕೂಡ ಈ ಯಾವಾಗ ಸಿ ಎಂ ಸಿದ್ದರಾಮಯ್ಯನವರು ಈ ಪ್ರಕರಣವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಂತ ಇನ್ಫಾರ್ಮೇಶನ್ ಸಿಗುತ್ತೆ ನೋಡಿ, ಅದರ ಬೆನ್ನಲ್ಲೇ ಜರ್ಮನಿಗೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಕರಣ ಗಂಭೀರವಾಗುತ್ತೆ. ಆದ್ಮೇಲೆ ಒಂದೇನು ಅಂತ ಹೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡೋದು ಮುನ್ನ ಟ್ವೀಟ್ ಮಾಡುವಂತಹ ಮುನ್ನವೇ ಹಾಸನದ ಲೋಕಸಭೆ ಚುನಾವಣೆ ಮುಗಿದು ಹೋಗಿದೆ. ಒಂದು ವೇಳೆ ಅದಕ್ಕಿಂತ ಮುನ್ನವೇ ಏನಾದರೂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದಿದ್ರೆ ಬಹುಶಃ ರಿಸಲ್ಟ್ ಕಂಪ್ಲೀಟ್ ಆಗಿ ಅಲ್ಲೋಲ ಕಲ್ಲೋಲ ಆಗೋಗಿರೋದು. ಈಗಲೂ ಕೂಡ ಅಲ್ಲಿ ರಿಸಲ್ಟ್ ಉಲ್ಟಾ ಪಲ್ಟಾ ಆಗುತ್ತೆ, ಪ್ರಜ್ವಲ್ ರೇವಣ್ಣ ಗೆಲ್ಲಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಬಟ್ ಸದ್ಯಕ್ಕೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅಲ್ಲಿಲ್ಲ ಅನ್ನುವಂತಹ ಮಾತುಗಳು, ಅಂದರೆ ಹಾಸನದಿಂದ ಚುನಾವಣೆ ದಿನ ಇದ್ದರು, ಚುನಾವಣೆ ದಿನದ ಸಂಜೆ ಸಂಜೆಯೇ ಅಥವಾ ಶನಿವಾರ ಮುಂಜಾನೆಯೇ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಜರ್ಮನಿಗೆ ಪ್ರಜ್ವಲ್ ರೇವಣ್ಣ ಹೋಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. ಅದು ಕೂಡ ನಂಬರ್ ಸಮೇತ L H seven double five ನಂಬರಿನ ಲುಫ್ತಾನ್ಸಾ airlines ಮೂಲಕ ಬೆಂಗಳೂರಿನ ವಿಮಾನ ನಿಲ್ದಾಣದಿಂದ ಜರ್ಮನಿಯ ಫ್ರಾಂಕ್ಫರ್ಟ್ಗೆ ಪ್ರಜ್ವಲ್ ರೇವಣ್ಣ ಅವರು ಪ್ರಯಾಣಿಸಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ಜೊತೆಗೆ ಯಾರೆಲ್ಲ ಇದ್ದಾರೆ ಇದ್ರ ಬಗ್ಗೆ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಬಟ್ ಇಲ್ಲಿ ಸರ್ಕಾರ ಎಸ್ ಐ ಟಿ ತನಿಖೆಗೆ ಆದೇಶ ಮಾಡುವಂಥ ಮುಂಚೆ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರುವ ಮೂಲಕ ಮಾಜಿ ಪ್ರಧಾನಿಗಳ ಕುಟುಂಬಕ್ಕೆ ಇನ್ನಷ್ಟು ಮುಜುಗರವನ್ನು ತಂದಿದ್ದು ಸತ್ಯ ಒಪ್ಪಿಕೊಂಡಂತಾಗಿದೆ ಅನ್ನುವಂಥ ಮಾತುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಇಂಥದ್ದೊಂದು ಆರೋಪ ಕೇಳಿ ಬಂದಿದ್ದು ಮತ್ತು ಇದರ ಹಿಂದೆ ಇರುವಂಥ ರಾಜಕೀಯ ಲೆಕ್ಕಾಚಾರಗಳು ಅವೆಲ್ಲವೂ ಕೂಡ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ಯಾರೆಲ್ಲ ಇದ್ದಾರೆ ಎನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಅಂದರೆ ಇಲ್ಲಿ ದೌರ್ಜನ್ಯ ಯಾವ ರೀತಿ ನಡೆದಿದೆ, ಒಂದು ಹೆದರಿಸಿ ದೌರ್ಜನ್ಯ ನಡೆದಿದೆಯೋ ಅಥವಾ ಯಾವುದಾದ್ರೂ ಆಮಿಷವನ್ನು ಒಡ್ಡಿ ದೌರ್ಜನ್ಯ ನಡೆದಿದೆಯೋ ಅಥವಾ ಬೇರೆ ಯಾವುದಾದ್ರೂ ಬೇರೆ ಬೇರೆ ಆಸೆ ಆಮಿಷಗಳ ಜೊತೆಗೆ ಬೇರೆ ಏನಾದರೂ ಕಾರಣದ ಮೂಲಕ ಮಹಿಳೆಯರನ್ನು ಒಲಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೋ, ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಇನ್ನು ಈ ಎಲ್ಲ ವಿಚಾರವನ್ನು ಸಂಬಂಧಪಟ್ಟಂತೆ ಒಂದು ವಿಶೇಷವಾದಂಥ ತನಿಖೆ ತಂಡ ತನಿಖಾ ತಂಡವನ್ನು ನಡೆಸಿ ಅವರು ನಡೆಸುವಂತಹ ವಿಚಾರಣೆ ಮತ್ತು ಈಗಾಗಲೇ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಸರ್ಕಾರಕ್ಕೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ ಮತ್ತು ಮಹಿಳಾ ಆಯೋಗದಿಂದ ಕೂಡ ಈ ಬಗ್ಗೆ ತನಿಖೆಯನ್ನು ಮಾಡ್ತೇವೆ ಅನ್ನುವಂಥ ಮಾಹಿತಿಗಳು. ಆಮೇಲೆ ಯಾರು ಸಂತ್ರಸ್ತೆಯರಿದ್ದಾರೆ ನೋಡಿ, ಅವರು ನಮ್ಮ ಬಳಿ ಬಂದು ಮಾಹಿತಿಯನ್ನು ಹಂಚಿಕೊಳ್ಳಿ, ನೀವು ಪೊಲೀಸರ ಬಳಿ ಹೋಗೋಕ್ಕಾಗೋದಿಲ್ಲ ಅಥವಾ ಅವರ ಬಳಿ ಇದನ್ನೆಲ್ಲವನ್ನು ಕೂಡ ಹಂಚಿಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನೀವು ನಮ್ಮ ಬಳಿ ಮಾಹಿತಿಯನ್ನು ಹಂಚಿಕೊಳ್ಳಬಹುದು ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಿದ್ರೆ ಈಗ ತನಿಖೆ ಯಾವ ರೀತಿ ಹೋಗುತ್ತೆ, ತನಿಖಾ ತಂಡದಲ್ಲಿ ಯಾರೆಲ್ಲ ಇರ್ತಾರೆ, ಇದು ಇಂಟ್ರೆಸ್ಟಿಂಗ್ ವಿಚಾರ. ಇದನ್ನು ಕೂಡ ಹೇಳ್ತೀನಿ ನೋಡಿ. ಸರ್ಕಾರ ರಚಿಸಲಿರುವಂತಹ ಈ ತನಿಖಾ ತಂಡದಲ್ಲಿ ಎ ಡಿ ಜಿ ಪಿ ನೇತೃತ್ವದ ಒಂದು ವಿಶೇಷವಾದಂಥ ತನಿಖಾ ತಂಡ ಇದಾಗಿರ್ತದೆ. ಒಬ್ಬ ಪೊಲೀಸ್ ಮಹಿಳಾ ಅಧಿಕಾರಿ, ಸುಪೀರಿಯರ್ ಅಧಿಕಾರಿ ಒಬ್ರು ಇರ್ತಾರೆ, ಮೂವರು ಎಸ್ ಪಿಗಳು ಇರ್ತಾರೆ. ಇವರು ಅಷ್ಟೂ ಜನರು ಕೂಡ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ಸ್ ಅನ್ನ ಕಲೆಕ್ಟ್ ಮಾಡಬೇಕಾಗ್ತದೆ.
ಆರಂಭದಲ್ಲಿ ಈ ವಿಡಿಯೋ ಎಲ್ಲಿಂದ ಚಿತ್ರೀಕರಣ ಆಯಿತು, ಎಲ್ಲಿಂದ ಶೇರ್ ಆಯಿತು, ಯಾವ ಯಾವ ಜಾಗದಲ್ಲಿ ಈ ವಿಡಿಯೋಗಳು ಚಿತ್ರೀಕರಣ ಆಗಿದ್ದಾವೆ, ಈ ಚಿತ್ರೀಕರಣದಲ್ಲಿ ಇರುವಂಥ ವ್ಯಕ್ತಿಗಳು ಯಾರ್ಯಾರು, ಅಧಿಕಾರಿಗಳಿದ್ದಾರೋ, ಮನೆ ಕೆಲಸದವರಿದ್ದಾರೋ, ಅಥವಾ ಸೆಲೆಬ್ರಿಟಿಗಳಿದ್ದಾರೋ, ಅಥವಾ ಇನ್ಯಾರಾದರೂ ಇದ್ದಾರಾ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ತನಿಖೆ ನಡಿಬೇಕಾಗ್ತದೆ. ಅವರೆಲ್ಲರ ವಿಚಾರಣೆಯೂ ಕೂಡ ಆಗಬೇಕಾಗುತ್ತೆ. ಇದು ಒಪ್ಪಿತವೋ ಅಥವಾ ಒಪ್ಪಿತ ಅಲ್ವೋ? ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಕೋರ್ಟ್ ಕೊಟ್ಟಂಥ ತೀರ್ಪಲ್ಲಿ ಒಪ್ಪಿತ ಆಗಿದ್ದರೆ ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಟ್ ಒಪ್ಪಿತ ಅಲ್ಲದಿದ್ದರೆ ಒತ್ತಾಯಪೂರ್ವಕ, ಆಮಿಷ ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ಕಾರಣದಿಂದನೂ ಆಗಿದ್ರೂ ಕೂಡ ಇದು ತಪ್ಪಾಗ್ತದೆ ಕಾನೂನಿನ ಪ್ರಕಾರ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನು ಸಂಗ್ರಹಿಸಬೇಕಾಗ್ತದೆ. ನಂತರ ಈ ಬಗ್ಗೆ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ಸ್ನ ಪಡೆದು ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡ ಸರಿಯಾಗಿ ವಿಚಾರಣೆಯನ್ನು ಮಾಡಿ ನಂತರ ಇದಕ್ಕೆ ಒಂದು ರಿಪೋರ್ಟನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ ಈ ತಂಡ. ಯಾಕಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ವಿಚಾರಗಳು ಇದ್ದಾವೆ. ಯಾವುದು ಈ ಪ್ರಕರಣದ ಹಿಂದೆ ಸಾಕಷ್ಟು ವಿಚಾರಗಳಿದ್ದಾವೆ. ಆ ಎಲ್ಲ ವಿಚಾರಗಳನ್ನು ಕೂಡ ಒಂದು ರೀತಿಯಲ್ಲಿ ಸಂಗ್ರಹಿಸಿ ಅದನ್ನು ಈ ಸರ್ಕಾರಕ್ಕೆ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಈಗ ರಾಜಕೀಯವಾಗಿ ಇಲ್ಲಿ ಹೆಣೆಯೋದಕ್ಕೆ ಈ ರೀತಿ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಬರ್ಬೋದು, ಅಥವಾ ನಾಳೆ ಇದರಲ್ಲಿ ಇರೋದು ಪ್ರಜ್ವಲ್ ರೇವಣ್ಣ ಅಲ್ವಾ ಅನ್ನುವಂತಹ ಮಾತುಗಳು ಕೂಡ ಬರ್ಬೋದು. ಆಗ ಕ್ಲೀನ್ ಚಿಟ್, ಕ್ಲೀನ್ ಚಿಟ್, ಅದರಲ್ಲೇನೋ ಎರಡನೇ ಮಾತೇ ಇಲ್ಲ. ಬಟ್ ಇದರಲ್ಲಿರೋದು ಪ್ರಜ್ವಲ್ ರೇವಣ್ಣ ಮತ್ತು ಇದರಲ್ಲಿರೋದು ಬೇರೆ ಬೇರೆ ಕಾರಣಗಳಿಂದ ಮತ್ತು ಒಪ್ಪಿತ ಅಲ್ಲ ಅನ್ನೋದು ಏನಾದರೂ ಪ್ರೂವ್ ಆಯಿತು ಅಂತ ಹೇಳಿದ್ರೆ ಇದು ಅತ್ಯಂತ ಗಂಭೀರ ಪ್ರಕರಣವಾಗಿ ಬದಲಾಗಲಿದೆ ಮತ್ತು ಈ ಸಂಸದನಿಗೆ ಜೈಲುವಾಸವೂ ಕೂಡ ಕಾಯಂ ಆದರೂ ಕೂಡ ಅಚ್ಚರಿ ಇಲ್ಲ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಘಟನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.